Kannada ಕಿರುತೆರೆಯಲ್ಲಿ ಸಾಕಷ್ಟು ಗಮನ ಸೆಳೆದಿರುವ ಹಾಗೂ ಯಶಸ್ವಿ ಧಾರಾವಾಹಿಯಾಗಿ ಗುರುತಿಸಿಕೊಂಡಿರುವಂತಹ ಧಾರಾವಾಹಿಗಳಲ್ಲಿ ಒಂದು ಶ್ರೀರಸ್ತು ಶುಭಮಸ್ತು ಸೀರಿಯಲ್. ಈ ಸೀರಿಯಲ್ ತನ್ನದೇ ಆದಂತಹ ವೀಕ್ಷಕ ಬಳಗವನ್ನ ಹೊಂದಿದೆ. ಅತ್ಯಂತ ಹೆಚ್ಚು TRP ಗಳಿಸುವಂತಹ ಸೀರಿಯಲ್ಗಳಲ್ಲಿ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಕೂಡ ಒಂದು. ಇನ್ನು ಈ ಒಂದು ಸೀರಿಯಲ್ ಇಷ್ಟರ ಮಟ್ಟಿಗೆ ಯಶಸ್ಸನ್ನ ಗಳಿಸೋದಕ್ಕೆ ಪ್ರಮುಖ ಕಾರಣ ಸೀರಿಯಲ್ನಲ್ಲಿರುವಂತಹ ತಾರಾ ಬಳಗ. ಅದ್ಭುತ ತಾರಾ ಬಳಗವನ್ನ ಹೊಂದಿದೆ ಈ ಸೀರಿಯಲ್. ಹಿರಿಯ ನಟಿ ಸುಧಾರಾಣಿ, ಹಿರಿಯ ನಟ ವೆಂಕಟರಾವ್, ಅಜಿತ್ ಹಂದೆ ಸೇರಿದಂತೆ ಅನೇಕ ಯಶಸ್ವಿ ಕಲಾವಿದರು, ಅದ್ಭುತ ಕಲಾವಿದರು ಈ ಒಂದು ಸೀರಿಯಲ್ನಲ್ಲಿದ್ದಾರೆ. ಒಬ್ಬರಿಗಿಂತ ಒಬ್ಬರ ಅಭಿನಯ ಅದ್ಭುತವಾಗಿ ಮೂಡಿಬಂದಿದೆ. ಆರಂಭದಿಂದಲೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿಕೊಂಡು ಬಂದಂಥ ಈ ಸೀರಿಯಲ್ ಇತ್ತೀಚಿನ ದಿನಗಳಲ್ಲಿ ಕೊಂಚ ಮಟ್ಟಿಗೆ ಆ ಒಂದು ಅಭಿಮಾನಿಗಳಿಂದ ಆಕ್ರೋಶಕ್ಕೆ ಕಾರಣವಾಗಿದೆ. ಸೀರಿಯಲ್ ಅನ್ನ ನೋಡುವಂತಹ ವೀಕ್ಷಕ ಬಳಗ ಈ ಸೀರಿಯಲ್ ಬಗ್ಗೆ ಒಂದಷ್ಟು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ಪ್ರಸಾರವಾದಂತಹ ಪ್ರೋಮೋ ನೋಡಿದಂತಹ ವೀಕ್ಷಕರು ಸೀರಿಯಲ್ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈ ಒಂದು ಸೀರಿಯಲ್ನಲ್ಲಿ ಇತ್ತೀಚೆಗೆ ಒಂದು ಸನ್ನಿವೇಶದಲ್ಲಿ ತುಳಸಿ ಅಂದ್ರೆ ಸುಧಾರಾಣಿ ಮನೆಯಲ್ಲಿ ತನ್ನ ಮಗ ಸಮರ್ಥ್ ಜೊತೆ ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಕುಸಿದು ಬೀಳ್ತಾರೆ. ಕೂಡಲೇ ಸಮರ್ಥ್ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಆಕೆಯನ್ನ ಪರೀಕ್ಷೆ ಮಾಡಿದಂಥ ವೈದ್ಯರ ಬಳಿ ತುಳಸಿ ನನಗೇನಾಗಿದೆ ಅಂತ ಕೇಳ್ತಾರೆ. ಆಗ ವೈದ್ಯರು ಇಂಥ ಸಂದರ್ಭದಲ್ಲಿ ಹೀಗೆಲ್ಲ ಆಗೋದು ಸಹಜ ಅನ್ನೋ ಮಾತನ್ನ ಹೇಳ್ತಾರೆ. ಅದಕ್ಕೆ ತುಳಸಿ ಅಂಥದ್ದೇನಾಗಿದೆ ನನಗೆ ಅಂದಾಗ ತಾವು ಪ್ರೆಗ್ನೆಂಟ್ ಅನ್ನೋ ವಿಚಾರವನ್ನ ಹೇಳ್ತಾರೆ. ಇದರಿಂದ ತುಳಸಿಗೆ ಶಾಕ್ ಆಗತ್ತೆ. ಈ ವಿಚಾರವನ್ನ ಆಕೆಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಸೀರಿಯಲ್ ಅನ್ನ ನೋಡ್ತಾ ಇದ್ದಂಥ ವೀಕ್ಷಕರಿಗೂ ಕೂಡ ಈ ಒಂದು ದೃಶ್ಯವನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಯ್ಯೋ ಇದೆಲ್ಲ ಅಸಹ್ಯ ಅಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಸೀರಿಯಲ್ ಅನ್ನ ನೋಡುವಂತ ವೀಕ್ಷಕರು. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೋಮೋ ಪ್ರಸಾರವಾಗ್ತಾ ಇದ್ದಂತೆ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸಾಕಷ್ಟು ವೀಕ್ಷಕರು. ಇಷ್ಟು ದಿನ ಈ ಒಂದು ಸೀರಿಯಲ್ನ ಕಥೆಯನ್ನ ನೋಡಿ, ಅದರಲ್ಲಿರುವಂತಹ ಕಲಾವಿದರ ಅಭಿನಯವನ್ನ ನೋಡಿ ನಾವು ಖುಷಿಯಾಗಿದ್ವಿ. ಹಾಗಾಗಿ ಈ ಸೀರಿಯಲ್ ಅನ್ನ ಆರಂಭದಿಂದಲೂ ಕೂಡ ನಾವು ನೋಡ್ತಾ ಇದ್ವಿ. ಆದ್ರೆ ನಾವು ಊಹೆ ಮಾಡದಂತಹ ಟ್ವಿಸ್ಟ್ ಅನ್ನ ಈ ಸೀರಿಯಲ್ನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಟ್ವಿಸ್ಟ್ ಅನ್ನ ನಮಗೆ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಸೀರಿಯಲ್ನ ಈ ಕಥೆ ನಮಗೆ ಈಗ ಇಷ್ಟ ಆಗ್ತಾ ಇಲ್ಲ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ತುಳಸಿ ಈ ಒಂದು ವಯಸ್ಸಿನಲ್ಲಿ ಗರ್ಭಿಣಿ ಆಗೋದು ಎಷ್ಟರ ಮಟ್ಟಿಗೆ ಸರಿ? ಆ ಕಥೆಯನ್ನ ಹೇಗೆ ನಾವು ಅರಗಿಸಿಕೊಳ್ಳೋದು? ತುಳಸಿಯ ವಯಸ್ಸೇನು? ಈಗ ಆಕೆಗೆ ಮೊಮ್ಮಕ್ಕಳಾಗುವಂಥ ವಯಸ್ಸು. ಈ ಸ್ಥಿತಿಯಲ್ಲಿ ಆಕೆಯನ್ನ ಪ್ರೆಗ್ನೆಂಟ್ ಅಂತ ತೋರಿಸಿದ್ರೆ ಅದನ್ನ ನಮಗೆ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯನಾ ಅಂತ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಾಗೇನೆ ಈ ರೀತಿ ಕತೆ ಇದ್ರೆ ಹೇಗೆ ವೀಕ್ಷಕರು ಇದನ್ನ ನೋಡೋದಕ್ಕೆ ಸಾಧ್ಯ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ತುಳಸಿ ಪ್ರೆಗ್ನೆಂಟ್ ಆಗಿರುವಂತಹ ವಿಚಾರ ಸಮರ್ಥಗೆ ಗೊತ್ತಾದ್ರೆ ಆತ ಯಾವ ರೀತಿ ರಿಸೀವ್ ಮಾಡಬಹುದು ಅಂತ ವೀಕ್ಷಕರು ಕೂಡ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಈಗಾಗಲೇ ಅಭಿಗೆ ತನ್ನ ತಂದೆ ಎರಡನೇ ಮದುವೆ ಆಗಿರೋರ್ ಬಗ್ಗೆ ಸಾಕಷ್ಟು ಕೋಪ ಇದೆ.
ಆ ಕೋಪವೂ ಕೂಡ ಅತ್ತುತ್ತನಿಗೆ ಇನ್ನೂ ಕೂಡ ತಣ್ಣಗಾಗಿಲ್ಲ. ಇಂಥ ಸಂದರ್ಭದಲ್ಲಿ, ಇಷ್ಟು ದೊಡ್ಡ ಮಕ್ಕಳಿರುವಂತಹ ಸಂದರ್ಭದಲ್ಲಿ ಆಕೆ ಗರ್ಭಿಣಿ ಅಂತ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ? ನಿರ್ದೇಶಕರು ಈ ರೀತಿಯಾದಂಥ ಟ್ವಿಸ್ಟ್ ಅನ್ನ ಕೊಡುವಂಥ ಅವಶ್ಯಕತೆ ಏನಿತ್ತು? ಈ ಸೀರಿಯಲ್ ಸರಿಯಾದ ಹಾದಿಯಲ್ಲಿ ಸಾಗ್ತಾ ಇತ್ತು, ಗಮನ ಸೆಳೀತಾ ಇತ್ತು ವೀಕ್ಷಕರದ್ದು. ಹೀಗಿರಬೇಕಾದ್ರೆ ಯಾಕೆ ಈ ರೀತಿ ಟ್ವಿಸ್ಟ್ ಅನ್ನ ಕೊಡಬೇಕಾಗಿತ್ತು? ಹಾಗಾಗಿ ನಾವು ಇನ್ಮೇಲೆ ಈ ಸೀರಿಯಲ್ ಅನ್ನ ನೋಡೋದಿಲ್ಲ ಅಂತ ವೀಕ್ಷಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಲ್ಲದೆ ಈ ರೀತಿಯಾಗಿ ಟ್ವಿಸ್ಟ್ ಅನ್ನ ಕೊಟ್ಟರೆ ಯಾರಾದರೂ ಸೀರಿಯಲ್ ಅನ್ನ ನೋಡ್ತಾರಾ? ಇಷ್ಟು ದಿನ ಚೆನ್ನಾಗಿದ್ದ ಧಾರಾವಾಹಿಯನ್ನ ನಿರ್ದೇಶಕರು ಬೇಡದ ಟ್ವಿಸ್ಟ್ ಕೊಟ್ಟು ಹಾಳು ಮಾಡ್ತಿದ್ದಾರೆ, ವೀಕ್ಷಕರನ್ನ ಕಳ್ಕೊಳ್ತಾ ಇದೆ ಸೀರಿಯಲ್ ಅಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹಾಗಾಗಿ ಮತ್ತೇನಾದರೂ ಟ್ವಿಸ್ಟ್ ಸಿಗತ್ತಾ? ಎಲ್ಲಾದರೂ ವೈದ್ಯರು ತಪ್ಪಾಗಿ ತಿಳ್ಕೊಂಡು ಈ ರೀತಿ ತುಳಸಿಗೆ ಹೇಳಿದ್ರ, ಅಥವಾ ನಿಜವಾಗ್ಲೂ ತುಳಸಿ ಗರ್ಭಿಣಿಯ? ಹೀಗೆ ಸಾಕಷ್ಟು ಪ್ರಶ್ನೆಗಳು ವೀಕ್ಷಕರ ತಲೆಯಲ್ಲಿ ಓಡಾಡ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ಬೋದು ಅಂತ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ.